ಸರ್ವ ಆತ್ಮೀಯ ಸಹೋದರ ಸಹೋದರಿಯರಿಗೆ ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ಸಂಯುಕ್ತ ರಾಷ್ಟ್ರ ಸಂಘವು 2015 ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿವಸ ಎಂದು ಘೋಷಣೆ ಮಾಡಿದೆ. ಪ್ರತಿ ವರ್ಷ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಲಾಗುತ್ತಿದೆ. ಯೋಗವು ನಮ್ಮ ಜೀವನದಲ್ಲಿ ಬಹಳ ಮಹತ್ವಪೂರ್ಣ ಸ್ಥಾನ ಹೊಂದಿದೆ. ಯೋಗವು ಅವಶ್ಯಕ ರೂಪದಿಂದ ಒಂದು ಆಧ್ಯಾತ್ಮಿಕ ಅನುಶಾಸನವಾಗಿದೆ. ಇದು ಸ್ವಸ್ಥ ಜೀವನಕ್ಕಾಗಿ ಕಲೆ ಹಾಗೂ ವಿಜ್ಞಾನವೂ ಆಗಿದೆ. ಇಂತಹ ಪ್ರಾಚೀನ ಯೋಗದ ಪ್ರತಿಯಾಗಿ ಜನಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 21ಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನದ ರೂಪದಲ್ಲಿ ಇದನ್ನು ಬಹಳಷ್ಟು ಉತ್ಸವದಿಂದ ಆಚರಣೆ ಮಾಡಲಾಗುತ್ತಿದೆ. ಈ ದಿನ ಕೇವಲ ಯೋಗದ ಉತ್ಸವವಷ್ಟೇ ಅಲ್ಲ, ಭಾರತದ ಆಧ್ಯಾತ್ಮಿಕ ಪರಂಪರೆಯಾಗಿದ್ದು, ವೈಜ್ಞಾನಿಕ ವಿಚಾರವೂ ಆಗಿದ್ದು, ವೈಶ್ವಿಕ ಯೋಗದಾನದ ಪ್ರಮಾಣವೂ ಆಗಿದೆ. ಯೋಗ ಕೇವಲ ವ್ಯಾಯಾಮವಷ್ಟೇ ಅಲ್ಲ, ಇದು ಒಂದು ಸಮಗ್ರ ಜೀವನ ಶೈಲಿಯಾಗಿದೆ. ಶಾರೀರಿಕ, ಮಾನಸಿಕ, ಸಾಮಾಜಿಕ, ಆತ್ಮಿಕ ಸಂತುಲನೆ ಪ್ರದಾನ ಮಾಡುವುದಾಗಿದೆ. ಯೋಗ ಎನ್ನುವ ಶಬ್ದ ಸಂಸ್ಕೃತದ ಧಾತು ಯೂಜಿಂದ ಬಂದಿದೆ. ಇದರ ಅರ್ಥವಾಗಿದೆ ಕನೆಕ್ಷನ್, ಸಂಬಂಧ ಅಥವಾ ಸಂಯೋಜನೆ ಅಥವಾ ಜೋಡಿಸುವುದು, ಕೂಡುವುದು, ಸಂಯೋಜನೆಗೊಳ್ಳುವುದು, ಏಕತೆ ಸ್ಥಾಪಿಸುವುದಾಗಿದೆ. ಮನುಷ್ಯನ ಆತ್ಮ ಹಾಗೂ ಶರೀರ, ವಿಚಾರ ಹಾಗೂ ಕರ್ಮ, ಮನಸ್ಸು ಹಾಗೂ ಪ್ರಾಣದ ಮಧ್ಯೆ ಸಂತುಲನೆ ಸ್ಥಾಪಿಸುತ್ತದೆ. ಈ ಸಂತುಲನೆ, ಈ ಬ್ಯಾಲೆನ್ಸ್ ಇಂದಿನ ಓಡುತ್ತಿರುವ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾಗಿದೆ. ಯೋಗವು ಒಂದು ಅತಿ ದೊಡ್ಡ ಶಕ್ತಿಯಾಗಿದ್ದು ಒಂದು ವಿಜ್ಞಾನವೂ ಕೂಡ ಆಗಿದೆ. ಇದು ಸ್ವಯಂನ ಸತ್ಯದ ಜೊತೆಗೆ ಜೋಡಿಸುವಂಥದ್ದು, ಪ್ರಕೃತಿಯ ಜೊತೆಗೆ ಜೋಡಿಸುತ್ತದೆ, ನನ್ನನ್ನು ಪರಮತತ್ವದೊಂದಿಗೆ ಜೋಡಿಸುತ್ತದೆ ಮತ್ತು ನನ್ನಾತ್ಮನನ್ನು ಪರಮಾತ್ಮನೊಂದಿಗೆ ಜೋಡಿಸುವಂಥದ್ದಾಗಿದೆ. ವ್ಯಕ್ತಿಯ ಜೀವನದಲ್ಲಿ ಸ್ವಾಸ್ಥ್ಯ, ಆರೋಗ್ಯವು ಶ್ರೇಷ್ಠ ಧನ ಸಂಪತ್ತಾಗಿದೆ. ಸಮಗ್ರ ಆರೋಗ್ಯದಿಂದ ಮಾತ್ರ ಮನುಷ್ಯ ತನ್ನ ಪ್ರತಿ ಕಾರ್ಯದಲ್ಲಿ ಸಕಾರಾತ್ಮಕ ಹಾಗೂ ಕ್ರಿಯಾಶೀಲನಾಗಿರಲು ಸಾಧ್ಯವಿದೆ. ಯೋಗವು ಒಂದು ಇಂತಹ ವಿದ್ಯೆಯಾಗಿದೆ. ದಿನನಿತ್ಯದ ಜೀವನದಲ್ಲಿ ಯೋಗದ ಅಭ್ಯಾಸದಿಂದ ಮನುಷ್ಯ ಅನೇಕ ತರಹದ ಶಾರೀರಿಕ ಹಾಗೂ ಮಾನಸಿಕ ರೋಗಗಳಿಂದ ಮುಕ್ತನಾಗಲೂ ಸಾಧ್ಯವಿದೆ. ಅಷ್ಟೇ ಅಲ್ಲದೆ ಈ ಯೋಗದ ಅಭ್ಯಾಸದಿಂದ ಮನುಷ್ಯ ಮಹಾಮಾನವನಾಗಲು ಕೂಡ ಸಾಧ್ಯವಿದೆ.
ಯೋಗ ಕಲೆ ಭಾರತದ ಪ್ರಾಚೀನ ಸಾಂಸ್ಕೃತಿಕ ಕಲೆಯಾಗಿದ್ದು, ಯೋಗದ ಮೂಲಕ ಸುಷುಪ್ತ ಶಕ್ತಿಗಳ ಜಾಗೃತಿಯಾಗುತ್ತದೆ. ಶರೀರ ಹಾಗೂ ಮನಸ್ಸಿಗೆ ಯೋಗದ ಲಾಭಗಳು ಅಸಂಖ್ಯವಾಗಿವೆ. ಇಂದು ನಾವೆಲ್ಲ ನಮ್ಮ ವಿಚಾರಗಳನ್ನು, ಭಾವನೆಗಳನ್ನು ನೋಡಿಕೊಂಡಾಗ ನೆಮ್ಮದಿ, ಖುಷಿ, ಸುಖ, ಪ್ರೇಮ, ಸಂತೋಷ, ಸಹಕಾರ, ಹೊಂದಾಣಿಕೆಯಂತಹ ಭಾವನೆಗಳ ಬದಲಾಗಿ ಚಿಂತೆ, ದುಃಖ, ಭಯ, ಅಶಾಂತಿ ಜೀವನದ ಭಾಗವಾಗಿ ಬಿಟ್ಟಿವೆ. ಅರ್ಥಾತ್ ನಮ್ಮ ಒಂದೊಂದು ವಿಚಾರ ನಮ್ಮ ಶುದ್ಧ ಭಾವನೆಗಳ ಮೇಲೆ ಪ್ರಭಾವ ಬೀರ್ತಾ ಇದೆ. ಮನಸ್ಸಿನ ವಿಚಾರಗಳು ಶರೀರದ ಚಿಕ್ಕ ಚಿಕ್ಕ ರೋಗಗಳನ್ನು ಕ್ರಿಯೇಟ್ ಮಾಡ್ತಾ ಇದೆ. ನಮ್ಮ ಪರಸ್ಪರ ಸಂಬಂಧಗಳು ಎಷ್ಟು ಸರಳ, ಎಷ್ಟು ಪ್ರೀತಿಯಿಂದ ತುಂಬಿರಬೇಕಾಗಿತ್ತು. ಆದರೆ ಸಂಬಂಧಗಳಲ್ಲಿ ಇಂದು ಎಷ್ಟೊಂದು ಬಿರುಕು ಕಾಣಿಸ್ತಾ ಇವೆ, ಎಷ್ಟೊಂದು ಕಹಿತನದ, ಸ್ವಾರ್ಥದ ಅನುಭವವಾಗ್ತಾ ಇವೆ. ಹಾಗಾದರೆ ನನ್ನ ಆತ್ಮನ ಸಂಬಂಧ ಅಂದರೆ ಮನಸ್ಸಿನ ಸಂಬಂಧ, ಮನಸ್ಸಿನ ಯೋಗ ನನ್ನ ಭಾವನೆಗಳ ಮೇಲೆ, ನನ್ನ ಶರೀರದ ಮೇಲೆ ಪ್ರಭಾವ ಬೀರ್ತದೆ. ಅಂದರೆ ಈ ಭಾವನೆ ಈ ಶರೀರದ ಜೊತೆಗೆ ನಮ್ಮ ಸರ್ವ ಸಂಬಂಧಗಳ ಮೇಲೆ, ನಮ್ಮ ವಿಶ್ವದ ಜೊತೆಗೆ, ಪ್ರಕೃತಿಯ ಜೊತೆ ನಮ್ಮನ್ನೆಲ್ಲ ಸಂಬಂಧ ಸುಂದರಗೊಳ್ಳುವುದು ಹೇಗೆ? ನನ್ನ ಮನಸ್ಸಿನ ವಿಚಾರಗಳ ಪ್ರಭಾವ ವಿಶ್ವದ ಮೇಲೆ, ಪ್ರಕೃತಿಯ ಮೇಲೆ, ಸರ್ವರ ಸಂಬಂಧಗಳ ಮೇಲೆ, ಭಾವನೆಗಳ ಮೇಲೆ, ಸಾಮಾಜಿಕ ಜೀವನದ ಮೇಲೆ ಪ್ರಭಾವ ಬೀರ್ತದೆ ಅಂತಂದರೆ ಮೂಲತಃ ನನ್ನ ವಿಚಾರಗಳನ್ನು ಪರಿಶುದ್ಧ ಮಾಡಿಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ಹಾಗಾದರೆ ವಿಚಾರಗಳನ್ನು ಶುದ್ಧಗೊಳಿಸಿಕೊಳ್ಳೋದು ಹೇಗೆ? ವಿಚಾರಗಳನ್ನು ಸದಾ ಸಕಾರಾತ್ಮಕ ಮಾಡಿಕೊಳ್ಳೋದು ಹೇಗೆ? ಯಾವಾಗ ಸಾಧ್ಯ ಅಂದರೆ ಸರ್ವಶ್ರೇಷ್ಠ ಪರಮಶಕ್ತಿ ಪರಮಾತ್ಮನೊಂದಿಗೆ ನನ್ನ ಮನಸ್ಸಿನ ಸಂಬಂಧ ಜೋಡಿಸ್ತೀನಿ, ಆಗ ಮಾತ್ರ ನನ್ನ ಮನಸ್ಸು ಸಾತ್ವಿಕ, ಸತೋಪ್ರಧಾನ, ಶುದ್ಧ ವಿಚಾರಗಳನ್ನು ತಯಾರು ಮಾಡಲು ಸಾಧ್ಯ. ಆಗ ನನ್ನ ಸಂಬಂಧ ಸರ್ವರ ಜೊತೆ ಸುಂದರ ಮಧುರವಾಗಲು ಸಾಧ್ಯವಿವೆ. ಅಂದರೆ ನನ್ನ ಮನಸ್ಸಿನ ಯೋಗವು ಅರ್ಥಾತ್ ಸಂಬಂಧವು ಸತ್ಯಂ ಶಿವಂ ಸುಂದರಂ ಪರಮಾತ್ಮನ ಜೊತೆಗೆ ಯಾವಾಗ ನಾನು ಸ್ಥಾಪನೆ ಮಾಡಿಕೊಳ್ತೀನಿ, ಕನೆಕ್ಷನ್ ಜೋಡಿಸ್ತೀನಿ, ಆಗ ನನ್ನ ಪ್ರತಿ ಸಂಕಲ್ಪಗಳು, ಪ್ರತಿ ಭಾವನೆಗಳು ಶ್ರೇಷ್ಠ, ಶುಭ, ಸುಂದರ ರಚನೆಯಾಗಲು ಸಾಧ್ಯ. ಆಗ ನನ್ನ ಮನಸ್ಸಿನ ಪ್ರತಿ ವಿಚಾರ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ತದೆ. ಈ ಸಕಾರಾತ್ಮಕ ವಿಚಾರಗಳು ಶರೀರದ ಮೇಲೆ ಪ್ರಭಾವ ಬೀರೋದ್ರಿಂದ ಶರೀರದ ಆರೋಗ್ಯ ವೃದ್ಧಿಯಾಗ್ತದೆ ಹಾಗೂ ಮನಸ್ಸಿನ ಸಕಾರಾತ್ಮಕ ವಿಚಾರಗಳು ಸಂಬಂಧಗಳ ಮೇಲೆ ಹಾಗೂ ಪ್ರಕೃತಿಯ ಮೇಲೆ ಬೀರುವುದರಿಂದ ಸಂಬಂಧಗಳು ಸುಂದರಗೊಳ್ಳುವುದಲ್ಲದೆ ಪ್ರಕೃತಿಯು ಶುದ್ಧವಾಗ್ತಾ ಹೋಗ್ತದೆ. ಅದಕ್ಕಾಗಿ ಯೋಗಿಯಾಗುವುದು ಎಂದರೆ ನಿರಂತರ ಮನಸ್ಸಿನ ಸಂಬಂಧವನ್ನು ಪರಮಾತ್ಮನ ಜೊತೆಗೆ ಜೋಡಿಸುವುದಾಗಿದೆ. ಇದೇ ನಿಜವಾದ ರಾಜಯೋಗ, ಸಹಜ ಯೋಗವಾಗಿದೆ. ಯೋಗವು ಕೇವಲ ಕೆಲವು ಕ್ಷಣಗಳಿಗಾಗಿ ಅಲ್ಲ, ಗಂಟೆಗಳಿಗಾಗಿಯೂ ಅಲ್ಲ, ಒಂದು ದಿನಕ್ಕಾಗಿಯೂ ಅಲ್ಲ, ಕೆಲವು ದಿನಗಳಿವರೆಗೂ ಕೂಡ ಅಲ್ಲ. ನಮ್ಮ ಜೀವನವೇ ಯೋಗಿ ಜೀವನವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಅಂದರೆ ನಮ್ಮ ಜೀವನವೇ ಯೋಗಿ ಜೀವನ ಶೈಲಿಯಾದಾಗ ಮನಸ್ಸಿನ ನಕಾರಾತ್ಮಕ ಭಾವನೆಗಳು ಹಾಗೂ ನಕಾರಾತ್ಮಕ ಸಂಬಂಧಗಳಿಂದ ನಾವು ಮುಕ್ತರಾಗಿ ಬಿಡ್ತೇವೆ. ಸಂಪೂರ್ಣ ಸ್ವಾಸ್ಥ್ಯ ಆರೋಗ್ಯವೆಂದರೆ ಯಾರು ಶಾರೀರಿಕ, ಮಾನಸಿಕ, ಬೌದ್ಧಿಕ, ನೈತಿಕ, ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಈ ಆರು ಪ್ರಕಾರದಿಂದ ಸ್ವಸ್ಥರಾಗಿರುವುದು, ಆರೋಗ್ಯಶಾಲಿಗಳಾಗಿರುವುದು. ಆದರೆ ಇಂದಿನ ವರ್ತಮಾನ ಸಮಯದಲ್ಲಿ ಇವುಗಳಲ್ಲಿ ಒಂದು ಪ್ರಕಾರದ ಸ್ವಾಸ್ಥ್ಯವೂ ಕೂಡ ಸಂಪೂರ್ಣ ಕಾಣಿಸ್ತಾ ಇಲ್ಲ. ಯಾಕೆ ಅಂದರೆ ಜೀವನ ಶೈಲಿಯೇ ಅಸ್ವಸ್ಥವಾಗಿಬಿಟ್ಟಿದೆ. ಯಾವಾಗ ನಮ್ಮ ಜೀವನ ಶೈಲಿಯೇ ಯೋಗಿ ಜೀವನವಾದಾಗ, ಯೋಗಿ ಜೀವನ ಪದ್ಧತಿಯಾದಾಗ ಮಾತ್ರ ವಿಚಾರಗಳು ಶುದ್ಧ ಸಕಾರಾತ್ಮಕಗೊಳ್ಳುತ್ತವೆ. ಯಾಕೆಂದರೆ ವಿಚಾರಗಳು, ಸಂಕಲ್ಪಗಳು ಬೀಜವಾದರೆ ಇಡೀ ಜಗತ್ತು ವಿಸ್ತಾರವಾಗಿದೆ, ವೃಕ್ಷವಾಗಿದೆ. ಇಡೀ ಜಗತ್ತಿನ ವಿಸ್ತಾರ ಅರ್ಥಾತ್ ಈ ಜಗತ್ತಿನ ರಚನೆ ಸಂಕಲ್ಪ ಶಕ್ತಿಯಿಂದ ಆಗಿದೆ. ಅದಕ್ಕಾಗಿ ಹೇಳಲಾಗ್ತದೆ ಸಂಕಲ್ಪದಿಂದ ಸೃಷ್ಟಿ ರಚನೆಯಾಗಿದೆ ಅಂತ. ಮೊದಲು ಈ ಸಂಕಲ್ಪಗಳು ಶುದ್ಧಗೊಂಡಾಗ ಮಾತ್ರ ಸಂಕಲ್ಪ ವಿಚಾರಗಳ ಪ್ರಭಾವ ಶರೀರದ ಮೇಲೆ, ಸಂಬಂಧಗಳ ಮೇಲೆ, ಸಮಾಜದ ಮೇಲೆ ಬೀರ್ತದೆ. ಆಗ ಎಲ್ಲವುಗಳಲ್ಲಿ ಸಕಾರಾತ್ಮಕ ಹಾಗೂ ಆರೋಗ್ಯಶಾಲಿಯಾಗಿ ಬದಲಾವಣೆಯಾಗಲೂ ಸಾಧ್ಯವಿದೆ. ವಿಚಾರಗಳು ಶುದ್ಧಗೊಳ್ಳುವುದು ಕೇವಲ ಸಹಜ ರಾಜಯೋಗದಿಂದ ಮಾತ್ರ. ಅಂದರೆ ಈ ಮನಸ್ಸನ್ನು ನಿರಂತರವಾಗಿ ಪ್ರಭು ಪರಮಾತ್ಮನ ಮೇಲೆ ಏಕಾಗ್ರಗೊಳಿಸುವುದರಿಂದ, ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸುವುದರಿಂದ, ಪರಮಶಕ್ತಿಯ ಆ ಆಧಾರದಿಂದ ಮಾತ್ರ ನಮ್ಮ ವಿಚಾರಗಳು ಶುಭ ಪವಿತ್ರಗೊಳ್ತವೆ. ಪವಿತ್ರ ವಿಚಾರಗಳೇ ಪವಿತ್ರ ಜಗತ್ತಿನ ಸ್ಥಾಪನೆಗೆ ಕಾರಣವಾಗುವಂಥವಾಗಿವೆ.
ಆದರೆ ವಿಷಾದಗೊಳ್ಳುವ ವಿಚಾರವೇನೆಂದರೆ, ನಾವು ಇಂದು ಮಾನವರು ಈ ಜಗತ್ತಿನಲ್ಲಿ ಜೀವನ ಮಾಡ್ತಾ ಮಾಡ್ತಾ ಕೆಲವು ಭ್ರಮೆ ಅಜ್ಞಾನಕ್ಕೊಳಗಾಗಿ ಈ ಶರೀರವನ್ನೇ ನಾನು ಅಂತ ತಿಳಿದುಕೊಂಡು ಕೇವಲ ನಮ್ಮೆಲ್ಲ ವಿಚಾರಗಳನ್ನು, ನಮ್ಮ ಎಲ್ಲ ಗಮನವನ್ನು ಶರೀರದ ಬೆಳವಣಿಗೆಗಾಗಿ ಮಾತ್ರ ಕೊಡ್ತಾ ಇದ್ದೇವೆ. ಆದರೆ ಈ ಶರೀರ ಒಂದು ಕಾರಿನ ತರಹ ಕೆಲಸ ಮಾಡ್ತಾ ಇದೆ. ಇದರೊಳಗೆ ಇರುವಂತಹ ಲೈಟ್ ಬೀಯಿಂಗ್ನ ಆತ್ಮ ಈ ಶರೀರದ ಚಾಲಕನಾಗಿ ಈ ಗಾಡಿಯನ್ನು ನಡೆಸ್ತಾ ಇದ್ದೇನೆ. ಆದರೆ ನಾನು ಆತ್ಮ ಈ ದೇಹದಲ್ಲಿ ಪಾತ್ರವನ್ನು ಅಭಿನಯ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ, ಜೀವನ ಮಧ್ಯದಲ್ಲಿ, ಯುಗಗಳ ಮಧ್ಯದಲ್ಲಿ ನಾವು ದೇಹವನ್ನು, ಈ ಶರೀರವನ್ನೇ ನಾನು ಅಂತ ತಿಳಿದಿರುವ ಕಾರಣದಿಂದಲೇ ಇಷ್ಟೆಲ್ಲ ಚಿಂತೆ, ದುಃಖ, ಅಶಾಂತಿಗೆ ಅಥವಾ ನಕಾರಾತ್ಮಕತೆಗೆ ಮೂಲ ಕಾರಣವಾಗಿದೆ. ನಾನೊಂದು ಸದಾ ಶುದ್ಧವಾದ ಪರಿಶುದ್ಧ ಶಕ್ತಿಶಾಲಿ ಆತ್ಮ, ಈ ಶರೀರದ ರಥಿ ವಾಹನ ಚಾಲಕನಾಗಿದ್ದೇನೆ. ಅನಾದಿ ಅವಿನಾಶಿ ಶಕ್ತಿ ಪರಮಾತ್ಮನ ಸಂತಾನನಾಗಿದ್ದೇನೆ. ನಾನು ಹೇಗೆ ಅನಾದಿ ಅವಿನಾಶಿಯೋ ಹಾಗೆ ಈ ಜಗತ್ತಿನಲ್ಲಿರುವ ಸರ್ವ ಮನುಷ್ಯಾತ್ಮರ ಶರೀರದಲ್ಲಿ ಗುಪ್ತವಾಗಿ ಕುಳಿತಿರುವ ಆತ್ಮ ಅನಾದಿ ಅವಿನಾಶಿ ಶುದ್ಧ ಶಾಂತವಾಗಿದೆ. ಆದರೆ ಅಜ್ಞಾನವಶವಾಗಿ ನಾವು ಆತ್ಮ ಎನ್ನುವ ಚೇತನ ಶಕ್ತಿಯನ್ನು ಮರೆತು ನಮಗೆ ನಾವು ದೇಹ ಅಂತ ತಿಳಿದ ಕಾರಣದಿಂದ ನಮ್ಮೆಲ್ಲ ಗಮನ ದೇಹದ ಜೊತೆಗೆ ಜೋಡಣೆಯಾಗಿದೆ. ಆದರೆ ನಮ್ಮ ಪ್ರಾಚೀನ ರಾಜಯೋಗವು, ಸತ್ಯಜ್ಞಾನವು ನಮಗೆ ನಮ್ಮಿಂದ ದೂರವಾಗಿರುವ ಈ ಮನಸ್ಸನ್ನು ನನ್ನ ಜೊತೆಗೆ ಕನೆಕ್ಟ್ ಮಾಡುವುದರಲ್ಲಿ ಹಾಗೂ ನನ್ನ ಮನಸ್ಸಿನ ಸಂಬಂಧವನ್ನು ಪರಮಾತ್ಮನ ಜೊತೆಗೆ ಜೋಡಿಸುವುದಕ್ಕಾಗಿ ಭಾಳಷ್ಟು ಸಹಕಾರಿಯಾಗಿದೆ. ಯಾವಾಗ ನಾನು ಈ ದೇಹವನ್ನೇ ನಾನು ಅಂತ ತಿಳಿದೆ, ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ, ಒಬ್ಬ ದೇಹಧಾರಿ ಅಂತ ತಿಳಿದೆ, ಅಥವಾ ನನಗೆ ಸಿಕ್ಕಿರುವ ಆತ್ಮ, ನನಗೆ ಸಿಕ್ಕಿರುವ ರೋಲ್ಗಳು, ಡಾಕ್ಟರ್, ಟೀಚರ್, ತಂದೆ, ತಾಯಿ, ಅಣ್ಣ, ಅಪ್ಪ, ಈ ಎಲ್ಲ ರೋಲ್ಗಳನ್ನು ಅದು ನಾನೇ ಅಂತ ತಿಳ್ಕೊಂಡೆ. ಹೀಗಾಗಿ ರೋಲ್ನಲ್ಲಿ ಇರುವ ಅಥವಾ ಈ ಕ್ಯಾರೆಕ್ಟರ್ನಲ್ಲಿ ಇರುವಂತಹ ಕಮ್ಜೋರಿಗಳನ್ನು, ಕೊರತೆಗಳನ್ನು ಅಥವಾ ನಕಾರಾತ್ಮಕತೆಗಳನ್ನು ಅದು ನನ್ನ ನಕಾರಾತ್ಮಕತೆ ಅಂತ ತಿಳಿದ್ಬಿಟ್ವಿ. ಆದರೆ ಸಹಜ ರಾಜಯೋಗದ ಜ್ಞಾನವು ನಮಗೆ ನಮ್ಮ ಮೂಲ ಶಕ್ತಿಯೊಂದಿಗೆ ಪುನಃ ಜೋಡಿಸುವಂಥದ್ದಾಗಿದೆ. ನಾನೊಂದು ಚೇತನಾ ಶಕ್ತಿ ಆತ್ಮನಾಗಿದ್ದೇನೆ ಎನ್ನುವ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗಿ ಈ ದೇಹದಿಂದ ಡಿಟ್ಯಾಚ್ ಆಗಿ ಸರ್ವ ಸಂಬಂಧಗಳಿಂದ, ಕ್ಯಾರೆಕ್ಟರ್ನಿಂದ ನನ್ನನ್ನು ಕೆಲವು ಕ್ಷಣಗಳವರೆಗೆ ಡಿಟ್ಯಾಚ್ ಮಾಡಿಕೊಂಡು ಆತ್ಮ ಚೇತನ ಒಂದು ಪ್ರಕಾಶದ ರೂಪದಲ್ಲಿ ನನ್ನನ್ನು ಪರಮಾತ್ಮನ ಸಾನ್ನಿಧ್ಯದಲ್ಲಿ ಯಾವಾಗ ಅನುಭವ ಮಾಡ್ತೀನೋ ಆಗ ಪರಮಾತ್ಮನ ದಿವ್ಯ ಶಕ್ತಿ ನನ್ನನ್ನು ಮತ್ತೆ ಪರಿಶುದ್ಧಗೊಳಿಸ್ತವೆ. ಆಗ ಮನಸ್ಸಿನ ಅಥವಾ ಆತ್ಮನ ಪರಿಶುದ್ಧ ಪ್ರಭಾವ ಶಕ್ತಿ ಶರೀರದ ಮೇಲೆ, ನಮ್ಮ ಸಂಬಂಧಗಳ ಮೇಲೆ, ನಮ್ಮ ಕಾರ್ಯದ ಮೇಲೆ ಪ್ರಭಾವ ಬೀರೋದ್ರಿಂದ ಸಮಗ್ರ ಸ್ವಾಸ್ಥ್ಯ, ಸಮಗ್ರ ಆರೋಗ್ಯದ ಪ್ರಾಪ್ತಿಯಾಗಲು ಸಾಧ್ಯವಿದೆ. ಅದಕ್ಕಾಗಿ ಸದಾ ರಾಜಯೋಗದ ಮೂಲ ಶಿಕ್ಷಣವನ್ನು ಸ್ಮೃತಿಯಲ್ಲಿ ಇಟ್ಕೊಳ್ಳೋಣ. ನಾವೆಲ್ಲರೂ ಜಗತ್ತಿನ ಸರ್ವ ಆತ್ಮರು ಏಕೈಕ ನಿರಾಕಾರ ಪರಮಾತ್ಮನ ಮಕ್ಕಳಾಗಿದ್ದೇವೆ. ನಾವೆಲ್ಲರೂ ಆತ್ಮ, ಲೈಟ್ ಬೀಯಿಂಗ್, ಶಾಂತ ಸ್ವರೂಪರು, ಪ್ರೇಮ ಸ್ವರೂಪರಾಗಿದ್ದೇವೆ. ನಮ್ಮೆಲ್ಲರಿಗೂ ಪಾತ್ರ ಮಾಡುವುದಕ್ಕಾಗಿ ರೋಲ್ ಹಾಗೂ ಈ ಕ್ಯಾರೆಕ್ಟರ್ ದೊರಕಿದೆ. ದೇಹ, ದೇಹದ ಸಂಬಂಧಗಳು, ಈ ಜಗತ್ತಿನ ಪದಾರ್ಥಗಳು ಸಿಕ್ಕಿವೆ. ಈ ಪದಾರ್ಥಗಳು ವಿಶ್ವ ನಾಟಕದ ರಚಯಿತ ಪರಮಾತ್ಮನ ಸ್ವತ್ತಾಗಿದೆ. ಇದು ಯಾವುದೂ ನಮ್ಮದಲ್ಲ. ಪಾತ್ರ ಅಭಿನಯಿಸುವುದಕ್ಕಾಗಿ ದೇಹ, ದೇಹದ ಸಾಮಗ್ರಿಗಳು ನಮಗೆ ಸಿಕ್ಕಿವೆ. ಇವೆಲ್ಲವುಗಳನ್ನು ನಿಮಿತ್ತ ಮಾತ್ರ ನಾವು ಉಪಯೋಗ ಮಾಡ್ತಾ ಸದಾ ನಾವೊಂದು ಶುದ್ಧ ಪವಿತ್ರ ಚೇತನ ಆಗಿದ್ದೇವೆ ಎನ್ನುವ ಸ್ಮೃತಿಯಿಂದ ನಾವು ಕರ್ಮ ಮಾಡಿದಾಗ ಕರ್ಮದ ಕೆಟ್ಟ ಒಳ್ಳೆಯ ಪ್ರಭಾವದಿಂದ ನಾವು ಮುಕ್ತರಾಗಿ ಸದಾ ಸ್ವಸ್ಥ ಹಾಗೂ ಸಂತೋಷದಾಯಕ ಜೀವನ ಸಾಗಿಸಲು ಸಾಧ್ಯವಿದೆ. ಇಂದು ನಮ್ಮ ಜೀವನದಲ್ಲಿ ಶಾರೀರಿಕ ವ್ಯಾಯಾಮ, ಪ್ರಾಣಾಯಾಮ, ಯೋಗಾಸನಗಳನ್ನು ಮಾಡುವುದರ ಜೊತೆಗೆ ಈ ಮನಸ್ಸನ್ನು ಪರಮಾತ್ಮ ತಂದೆಯ ಜೊತೆಗೆ ಜೋಡಿಸಿದ್ದೇ ಆದರೆ ನಾವು ಜೀವನದಲ್ಲಿ ಇರ್ತಾ ಜೀವನ್ಮುಕ್ತ ಸ್ಥಿತಿಯ ಅನುಭೂತಿ ಮಾಡಲು ಸಾಧ್ಯವಿದೆ. ಯೋಗಿಯಾಗೋಣ, ಯೋಗವನ್ನು ಮಾಡೋಣ ಹಾಗೂ ಎಲ್ಲರಿಗೂ ಯೋಗದ ಮಹತ್ವವನ್ನು ತಿಳಿಸೋಣ. ವಂದನೆಗಳು.